ನಾನು ಹೇಳಿಲ್ಲ, ನಂಗೆ ಲೈಫಲ್ಲಿ ಚಾಲೆಂಜ್ ಮಾಡಬೇಕು, ಚಾಲೆಂಜ್ ಮಾಡ್ಬೇಕು. ನನ್ನ ಫ್ರೆಂಡ್ಸ್ ಹೇಳ್ತಾರೆ, ನೀನು ಹಿಂಗಿರ್ತೀಯ, ಟಾಕ್ಸಿಕ್ ಜನಗಳನ್ನೆಲ್ಲ ಹೆಂಗ್ ಹ್ಯಾಂಡಲ್ ಮಾಡ್ತೀಯಾ ಅಂತಾರೆ. ನಂಗೆ ಅವರು ಒಂಥರ ಚಾಲೆಂಜ್ ಮಾಡೋ ಲೆಕ್ಕನೆ. ನಾನು ಅವ್ರನ್ನ ಹೆಂಗ್ ಹ್ಯಾಂಡಲ್ ಮಾಡ್ತೀನಿ ಗೊತ್ತಾ? ನೀವು ನನ್ನ ಮ್ಯಾನಿಪುಲೇಟ್ ಮಾಡ್ತೀರಾ, ನೀವು ನನ್ಗೆ ಅವಮಾನ ಮಾಡ್ತೀರಾ, ಬಾಯಿಗೆ ಬಂದಂಗೆ ಮಾತಾಡ್ತೀರಾ, ಮಾತಾಡಿ, ನಿಮ್ಮನ್ನ ತಪ್ಪು ಮಾಡಕ್ ಬಿಡ್ತೀನಿ ನಾನು. ನೀವು ಎಷ್ಟು ತಪ್ಪು ಮಾಡ್ತೀರೋ ಮಾಡಿ ಅಂತ ಸುಮ್ಮನೆ ಬಿಡ್ತೀನಿ, ಎಲ್ಲ ಅಬ್ಸರ್ವ್ ಮಾಡ್ತೀನಿ.
ಆಮೇಲೆ
ನಿಮ್ಮಲ್ಲಿರೋ ಆ ಸ್ಯಾಡಿಸಮ್, ಆ ಈಗೋ ಸ್ಯಾಟಿಸ್ಫೈ ಆಗ್ತಾ ಇದೆ ಅನ್ನೋ ಹಂತಕ್ಕೆ ನನ್ನ ರಿಯಲ್ ಫೇಸ್ ಏನು ಅನ್ನೋದು ತೋರಿಸ್ತೀನಿ. ಅಂದ್ರೆ ಅಲ್ಲಿವರೆಗೂ ನಾನೇನ್ ಬಿಹೇವಿಯರ್ ನಿಮ್ಗೆ ತೋರಿಸ್ಬೇಕು ಅಂತ ಅಂದ್ ಅದು ಮಾತ್ರ ನೋಡಿರ್ತೀರ, ನನ್ನ ಆಕ್ಚುಲ್ ಬಿಹೇವಿಯರ್ ನೋಡಿರಲ್ಲ. ಸೊ ಒನ್ಸ್ ನನ್ನ ಡಿಸ್ಟ್ರಕ್ಷನ್ ಮೋಡ್ ಏನಾದ್ರು ಆನ್ ಆಯ್ತು ಅಂದ್ರೆ ಈ ಟೈಮ್ ಸಾಕು, ಡಿಸ್ಟ್ರಾಯ್ ಮಾಡ್ಬಿಡ್ತೀನಿ ನಾನು. ನಾನು ತಪ್ಪು ಮಾಡಕ್ ಬಿಟ್ಟು ಹೊಡೆಯೋದು ಅಂತಾರೆ ಗೊತ್ತಾ, ಹಂಗ್ ಮಾಡ್ತೀನಿ ನಾನು. ನನ್ನ ಯೂಶುವಲ್ ಸ್ಟೆಪ್. ಬಟ್ ಅದು ಮಾಡ್ಬೇಕು ಅಂದ್ರೆ ಇದು ತುಂಬಾ ಮೆಂಟಲಿ ಸ್ಟ್ರಾಂಗ್ ಆಗಿರ್ಬೇಕು. ನಾನು ಎಷ್ಟು ನಗಸ್ತೀನೋ ನನ್ಗೆ ಹೆಂಗ್, ನಾನು ಯಾರ ವಿಷಯಕ್ಕೂ ಹೋಗಲ್ಲ. ನನ್ನ ವಿಷಯಕ್ಕೆ ಬಂದ್ರೆ ಅಂಡ ಮೇಲೆ ಬರ ಎಳೆದು ಕಳಿಸ್ಬಿಡ್ತೀನಿ. ಅವರು ಇವ್ರು ಹೇಳ್ತಾರಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರು ಸಂಪತ್ತಿಗೆ ಸವಾಲಲ್ಲಿ ಅವ್ರು ಮಂಜುಳಾ ಅವ್ರಿಗೆ ಬರ ಎಳೆದು ಬಿಡ್ತೈತೆ.